ಎಸ್ ಸ್ನೇಹಿತರೆ ನಮಸ್ಕಾರ, ನಾನು ನಿಮ್ಮ ನಾಗರಾಜು. ಇವತ್ತು ಏನು ನೋಡ್ತಾ ಇದ್ದೀರಾ, ಇದು BSNL 5G. ಹಾಗಾಗಿ ಬನ್ನೂರಿನಲ್ಲಿ BSNL SIM ಫ್ರೀಯಾಗಿ ಸಿಗ್ತಾಯಿದೆ. ಮತ್ತು ಪ್ರತಿದಿನ 2GB ಇರುತ್ತೆ, 2GB data ಇರುತ್ತೆ, ಒಂದು ತಿಂಗಳು ಫ್ರೀ ಇರುತ್ತೆ. Next day, next month first ಡೇನೇ ನಿಮಗೆ 200 ರೂಪಾಯಿ ಹಾಕ್ಸ್ಕೊಂಡ್ರೆ 2GB ಸಿಗುತ್ತೆ. ಮತ್ತು ಬೇರೆ ಬೇರೆ ಆಫರ್ಸ್ಗಳೆಲ್ಲ ಇದೆ. ಮತ್ತು ಟವರ್ ಎಸ್ಟಾಬ್ಲಿಟಿ ಬಗ್ಗೆ ಬೇರೆ ಬೇರೆ ಸಂಸ್ಥೆಗಳೆಲ್ಲ ಬರೀ ಸುಳ್ಳು ಹೇಳ್ತಾ ಇದೆ. BSNL ಚೆನ್ನಾಗಿ ಸಿಗ್ತಾಯಿದೆ ನನಗೆ. ಹಾಗಾಗಿ ದಯವಿಟ್ಟು ತೊಗೊಬೋದು, ತುಂಬ ಚೆನ್ನಾಗಿದೆ BSNL. ಮತ್ತು ಸಿಮ್ ಕೂಡ ಫ್ರೀ ಇದೆ, ಯಾರಿಗೂ 1 ರೂಪಾಯಿನೂ ಜಾಸ್ತಿ ಕೊಡಬೇಡಿ, 1 ರೂಪಾಯಿನೂ ಇಲ್ಲ. ಕೆಲವು ಕಳ್ಳರು 50 ರೂಪಾಯಿ ಇಸ್ಕೊಂಡು ಸಿಮ್ ಕೊಡ್ತಾವ್ರೆ, ಅವ್ರು ಯಾರು ಅಂತ ಕೂಡ ಗೊತ್ತು ನಮಗೆ. ಸಂಬಂಧಪಟ್ಟಂಥ ಅಧಿಕಾರಿಗಳಿಗೆ ವಿಷಯ ತಿಳಿಸ್ತಾ ಇದ್ದೀನಿ. ಬನ್ನೂರಿನಲ್ಲಿ ಕೆಲವರು BSNLಗೆ 50 ರೂಪಾಯಿ ತೊಗೊಂಡು 100 ರೂಪಾಯಿ ತೊಗೊಂಡು ಕಾಳ ಸಂತೆಯಲ್ಲಿ ಮಾರ್ತಾ ಇರೋದು. BSNL ಈಗ ಎಲ್ಲ ಕಡೆ ಆಲ್ ಓವರ್ ಇಂಡಿಯಾ ಎಸ್ಟಾಬ್ಲಿಟಿ ಮಾಡ್ತಾಯಿದ್ದಾರೆ. ಟವರ್ ಏನಿದೆ ಅದೆಲ್ಲನೂ ಕೂಡ ನಾನು ಪ್ರತಿದಿನ ಅನ್ಲಿಮಿಟೆಡ್ GB ಹೊಡಿತಾ ಇದ್ದೀನಿ ಇದರಲ್ಲಿ, ಸೋಷಿಯಲ್ ಮೀಡಿಯಾದಲ್ಲಿ. ಹಾಗಾಗಿ ದಯವಿಟ್ಟು ಇದನ್ನು BSNL ಸಿಮ್ನ ಅತಿ ಹೆಚ್ಚು ಬಳಸಿ. ಏಕೆಂದರೆ ಬೇರೆ ಬೇರೆ ಕಂಪ್ನಿ ಸಿಮ್ಗಳೆಲ್ಲ ಬೇರೆ ಬೇರೆ ದೇಶಗಳದ್ದು ಮತ್ತು ಬೇರೆ ಬೇರೆ ವಿಚಾರಗಳಿದೆ ಅದರಲ್ಲಿ. ಹಾಗಾಗಿ ತುಂಬ ಕಾಸ್ಟ್ಲಿ ಕೂಡ ಆಗುತ್ತೆ. ದಯವಿಟ್ಟು BSNL ಸಿಮ್ನ ಬಳಸಿ, ತುಂಬ ಚೆನ್ನಾಗಿದೆ. ಬನ್ನೂರಿನಲ್ಲಿ ನಿಮಗೆ ಏನು ಹಳೆ BSNL office ಏನಿದೆ ಅಲ್ಲಿ ಸಿಗುತ್ತೆ ನಿಮಗೆ BSNL SIM ಫ್ರೀಯಾಗಿ ಸಿಗುತ್ತೆ. ಕೆಲವರು ಕಳ್ಳರು ಕಾಳಸಂತೆಯಲ್ಲಿ ಮಾರ್ತಾಯಿದ್ದಾರೆ, 50 ರೂಪಾಯಿ 100 ರೂಪಾಯಿಗೆಲ್ಲ ಮಾರ್ತಾಯಿದ್ದಾರೆ. ದಯವಿಟ್ಟು ಅಂಥವ್ರು ಇದ್ದರೆ ಒಂದು ವೀಡಿಯೋನೋ ಫೋಟೋನೋ ಮಾಡಿ ಕಳಿಸಿ. ಎಲ್ಲೇ ಹೋದರೂ ಕೂಡ BSNL ಸಿಗ್ತಾಯಿದೆ ಈಗ ಆರಾಮಾಗಿ. ಜೊತೆಗೆ BSNLನ ಬಳಸಿದ್ರೆ ಭಾಳ ನಮ್ಮ ದೇಶದ ಹೆಮ್ಮೆ ಕೂಡ ಅದು. ಹಾಗಾಗಿ BSNL ಏನಿದೆ ಆಲ್ ಓವರ್ ಇಂಡಿಯಾ ಕೂಡ ಇವತ್ತು BSNL establish ಮಾಡ್ತಾಯಿದ್ದಾರೆ ಮೋದಿಯವರು. 5G ಕೂಡ ಎಸ್ಟಾಬ್ಲಿಟಿ ಆಗ್ತಾಯಿದೆ. ಇವತ್ತು ಎಷ್ಟೋ ಸಿಮ್ಮು ಕಂಪ್ನಿಗಳು ಏನು ಮಾಡ್ತಾಯಿದೆ ಅಂದರೆ 5G ಅಂತಾರೆ. ನಿಜವಾಗ್ಲೂ ನೀವು ಸಿಟಿಗಳಲ್ಲಿ ಹೋದರೆ ಬೇರೆ ಬೇರೆ ಕಂಪ್ನಿಗಳದ್ದು 5G ಸಿಗೋದೇ ಇಲ್ಲ, 4Gನೇ ಸಿಗೋದು. ಮತ್ತು ಬನ್ನೂರು ಸರೌಂಡಿಂಗು ಅಷ್ಟೇ, ಎಷ್ಟೋ ಸಂಸ್ಥೆಗಳೇನಿದೆ ಬೇರೆ ಬೇರೆ ಸಿಮ್ದೆಲ್ಲ ಅದು 4Gನೂ ಸಿಗೋಲ್ಲ ನೆಟ್ಗೆ, ಆ ಮಟ್ಟಿಗೆ ಆಗಿದೆ. ಎಲ್ಲೂ ಕೂಡ ಟವರ್ ಎಸ್ಟಾಬ್ಲಿಟಿ ಕೂಡ ಸೇಮು BSNL ಥರನೇ ಸಮಸ್ಯೆ ಇರುವಂಥ ಕೆಲವೊಂದು ಸಂಸ್ಥೆಗಳು ಕೂಡ ಇದೆ. BSNL ಒಟ್ಟಿನಲ್ಲಿ ನಮ್ಮ ದೇಶದ ಹೆಮ್ಮೆಯ ಪ್ರತೀಕ. ಹಾಗಾಗಿ BSNL ತುಂಬ ಚೆನ್ನಾಗಿ ಎಸ್ಟಾಬ್ಲಿಟಿ ಮಾಡ್ತಾಯಿದ್ದಾರೆ. ಮುಂದೆ ಏನು ಮೋದಿಯವರ ಒಂದು ಕಾನ್ಸೆಪ್ಟ್ ಇದೆ, ಇಂಡಿಯಾದ BSNLನ ಇದು ಮಾಡಬೇಕು. ಮತ್ತು ಮುಖ್ಯ ಏನು ಅಂದರೆ, ಅವನು ಯಾವನ್ರಿ ಫ್ರಾಂಚೈಸಿಗಳು ತೊಗೊಂಡಿರ್ತಾನೆ, BSNL franchise ತೊಗೊಂಡಿರ್ತೀರಲ್ರಿ ನೀವು ಮುಟ್ಟಾಳ್ರೆ. ಏನು ಮೈಸೂರು ಜಿಲ್ಲಾ ವ್ಯಾಪ್ತಿಲಿ ಅಥವಾ ತಾಲೂಕು ವ್ಯಾಪ್ತಿಲಿ ಒಬ್ಬರು ಕೂಡ ಈ ವಿಚಾರನ ಸಾರ್ವಜನಿಕವಾಗಿ ಅಥವಾ ಎಲ್ಲೂ ಕೂಡ ಮಾಧ್ಯಮಗಳಿಗೆ ಒಂದು ಪ್ರಸ್ತಾವನೆ ನೀಡಿಲ್ಲ, ಈ ಥರ ಫ್ರೀ ಸಿಗುತ್ತೆ ಮತ್ತು ಎಸ್ಟಾಬ್ಲಿಟಿ ಆಗುತ್ತೆ ಟವರ್ ಎಲ್ಲ ಅಂತ. ನಾವು ಇದನ್ನು ಮಾಡೋವಂಥದ್ದು ಪ್ರಚಾರನ. ಬಟ್ ನೀವು ಯಾವೊಂದು ಫ್ರಾಂಚೈಸಿ ತೊಗೊಂಡಿದ್ದೀರಾ, ಯಾವನ್ನು BSNL technical ಇಶ್ಯೂಗೆ ನೀವು ರೆಡಿ ಮಾಡುವಂಥವ್ರು ಮತ್ತು ನೆಟ್ವರ್ಕಿಂಗ್ ಇರುವಂಥ ಯಾರು ಫ್ರಾಂಚೈಸಿ ತೊಗೊಂಡಿದ್ದೀರಾ ಅವರು ಇದನ್ನು ಎಸ್ಟಾಬ್ಲಿಟಿ ಮಾಡಬೇಕು. ಸಂಬಂಧಪಟ್ಟಂಥ BSNL office ಇದೆಯಲ್ಲ ರೀ ನರಸೀಪುರದಲ್ಲಿ, ಎಲ್ಲಾರು ನೀವು ಒಂದು ಕಡೆ ಪ್ರಚಾರ ಮಾಡಿದ್ರೇನ್ರಿ?
ಇದು ನಮ್ಮ ದೇಶದ ಕತೆ. ನಮ್ಮ ರಾಜ್ಯದಲ್ಲಿ ಇವತ್ತು ಬೇರೆ ಬೇರೆ ರಾಜ್ಯದ ಕಂಪ್ನಿಗಳು ಬಂದು ಇವತ್ತು BSNL ಹಾಳಾಗಿರೋದು ನಿಮ್ಮೆಂಥವ್ರೆಂದರೆ, ನಿಮ್ಮಂಥ BSNL ಸಂಬಳ ತಿಂತಿದ್ರಲ್ಲ ನೀವು ಅಧಿಕಾರಿಗಳೇ, ನಿಮ್ಮಂಥ ಮುಟ್ಟಾಳ್ರಿಂದನೇ. ಫಸ್ಟು BSNL ಬಗ್ಗೆ ಎಸ್ಟಾಬ್ಲಿಟಿ ಮಾಡಿ. ಸಂಬಂಧಪಟ್ಟಂತೆ ಯಾರೆಲ್ಲ ತಾಲೂಕು ಅಧಿಕಾರಿಗಳಿದ್ದೀರಾ BSNL ಮತ್ತು ಜಿಲ್ಲಾ ಫ್ರಾಂಚೈಸಿಗಳು ತೊಗೊಂಡಿದ್ದೀರಲ್ರಿ, ಡಿಸ್ಟ್ರಿಬ್ಯೂಟರ್ ತೊಗೊಂಡಿದ್ದೀರಲ್ರಿ ಮುಟ್ಟಾಳ್ರೆ, BSNL ಬಗ್ಗೆ ಎಸ್ಟಾಬ್ಲಿಟಿ ಮಾಡಿ. ನಿಮ್ಮ ಯೋಗ್ಯತೆ ಇದ್ದರೆ ಒಂದು ಪ್ರೆಸ್ ಮೀಟ್ ಕೊಡಿ, ಇಲ್ಲ ಅಂದರೆ ನಮ್ಮಂಥವ್ರನ್ನ ಕರೆದು ಪ್ರೆಸ್ ವಿಚಾರ ಮಾತಾಡಿ. ಈ ವಿಚಾರದಲ್ಲಿ ನಾವು ಫ್ರೀಯಾಗಿ ನಿಮ್ಗೆ ಪ್ರಚಾರ ಮಾಡಿಕೊಡ್ತೀವಿ. ದಯವಿಟ್ಟು BSNLನ ಬಳಸಿ. ಈಗ ಮೋದಿಯವರ ಒಂದು ಕಾನ್ಸೆಪ್ಟ್ ಏನು ಅಂತಂದರೆ, ಆಲ್ ಓವರ್ ಇಂಡಿಯಾ BSNLನ ಎಸ್ಟಾಬ್ಲಿಟಿ ಮಾಡೋದು ಮುಂಚೆ ಇಟ್ಕೊಂಡಿದ್ದಾರೆ. ಅದು ಕೂಡ ಒಂದು ಈಗ ಒಂದು ಒಟ್ಟ ಹೊಸ ನೂತನವಾದಂಥ ಕಾನ್ಸೆಪ್ಟು ಇಟ್ಕೊಂಡಿರೋಂಥದ್ದು. ಸೊ ಬೇರೆ ಬೇರೆ ಟವರ್ಗಳು ಹೋಲಿಸ್ಕೊಂಡ್ರೆ BSNL ಏನು ಕಮ್ಮಿ ಇಲ್ಲ. ಹಾಗಾಗಿ ಬೇರೆ ಬೇರೆ ಒಳ್ಳೊಳ್ಳೆ ಆಫರ್ಗಳು ಕೂಡ ಇದೆ BSNL. ಈಗ ಸಿಮ್ ಫ್ರೀ ಕೂಡ ಸಿಗುತ್ತೆ. ಒಬ್ಬರು ಎಷ್ಟು ಬೇಕಾದ್ರೂ ಸಿಮ್ ತೊಗೊಬೋದು. ಆದರೆ ಬೇರೆಯವರು ಕಳ್ಳರು ಏನು ಹೇಳ್ತಾರೆ ಅಂತಂದರೆ, ಕಾಳಸಂತೆಯಲ್ಲಿ ಮಾರೋರು ಒಬ್ಬಂಗೆ ಒಂದೇ ಸಿಮ್ಮು ಅಂತಾರೆ. ಯಾವುದೇ ಕಾರಣಕ್ಕೂ ಇಲ್ಲ. ನಾನು 2 ಸಿಮ್ ತೊಗೊಂಡಿದ್ದೀನಿ ಮನೆಗೋಸ್ಕರ. ದಯವಿಟ್ಟು BSNL ಸಿಮ್ನ ತಗೊಳ್ಳಿ. ಮತ್ತು ಎಲ್ಲ ಬೇರೆ ಬೇರೆ ಟವರು ಮತ್ತು ಬೇರೆ ಬೇರೆ ಯಾವ ಕಂಪ್ನಿಗಳಿದೆ ಅದಕ್ಕೇನು ಕಮ್ಮಿ ಇಲ್ಲ. BSNL ತುಂಬ ರೇಟು ಕೂಡ ಕಮ್ಮಿ ಇದೆ. ಹಾಗಾಗಿ ವಿಚಾರನ ಸಾರ್ವಜನಿಕವಾಗಿ ತಿಳಿಸ್ಬೇಕು. ಯಾವ ಒಂದು ಫ್ರಾಂಚೈಸಿ ತೊಗೊಂಡಿದ್ದೀರೋ ನೀವು, ಅವ್ನು ಮುಟ್ಟಾಳ್ರೆ ನೀವು ಜನಗಳಿಗೆ ಉಚಿತವಾಗಿ ಕೊಡ್ಬೇಕು ಸಿಮ್ಮು. 50 ರೂಪಾಯಿ ಇಸ್ಕೋತಾರೆ, ನಾಚಿಕೆ ಮಾನ ಮರ್ಯಾದೆ ಬೇಡ ನಿಮಗೆ. ಈಸ್ಕೊಂಡವ್ರಿಗೆ ಗೊತ್ತು, ಇದನ್ನು ಅವನಿಗೂ ಕೂಡ ಕಳಿಸ್ತೀನಿ. ಯಾವನು ಈಸ್ಕೊಂಡವನು ಅದನ್ನು ನನ್ನ ಹತ್ರನೇ ಈಸ್ಕೊಂಡವನು 50 ರೂಪಾಯಿನ. ಡೇಟು ಮುಗ್ದೋಯ್ತು, ಡೇಟ್ ಮುಗ್ದೋಗಿದೆ. ಆಮೇಲೆ ಸಿಮ್ಮು ಒಬ್ರಿಗೆ ಒಂದೇ ಕೊಡೋದು. ದಯವಿಟ್ಟು ಈ ಸಂಬಂಧಪಟ್ಟಂತೆ ಯಾರು ಫ್ರಾಂಚೈಸಿ ಇದ್ದೀರಾ ಮತ್ತು BSNL office ಮೈಸೂರಿನಲ್ಲಿದ್ದೀರಾ, ಆಯಿತಾ, ನಿಮ್ಮ ಆಫೀಸರ್ಸ್ ಯಾರಿದ್ದೀರಾ, ಯಾವನವನು ಇದ್ದೀರಾ, ಅವ್ರಿಗೆ ಕ್ಯಾಕರ್ಸ್ ಮೊಕ್ಕುವುದು BSNL ಸಿಮ್ನ ಎಸ್ಟಾಬ್ಲಿಟಿ ಮಾಡೋಕ್ಕೆ ಮಾತಾಡಿ ಮೊದಲು, ಆಯಿತಾ. ನಮ್ಮ ದೇಶದ ಇದು BSNLನ ಅಲ್ಲಿ ನೀವು ಮಾಡುವಂಥ BSNL ಅಧಿಕಾರಿಗಳೇ ನೀವು ಯಾವ್ದಿದ್ದೀರಾ, ಆಯಿತಾ, ಕೊಡೋ ಸಂಬಳಕ್ಕಾರ ನಿಯತ್ತೆ ಕೆಲಸ ಮಾಡಿ. ಎಸ್, ನಮಸ್ಕಾರ, ನಾವು ನಿಮ್ಮ ನಾಗರಾಜು, ಮೈಸೂರು ಜಿಲ್ಲಾ ವರದಿಗಾರ. ಹಾಗಾಗಿ BSNL ಬಗ್ಗೆ ಭಾಳ ಹೆಮ್ಮೆಯಿಂದ ಈ ಒಂದು ಸುದ್ದಿ ಮಾಡ್ತಾಯಿದ್ದೀನಿ. ಮತ್ತು ಮಾಧ್ಯಮಗಳಿಗೆ ನೀವು ಒಂದು ಜಾಹೀರಾತು ಕೂಡ ಕೊಡ್ಬೋದು, ಯಾಕೆಂದರೆ ನಿಮಗೆ ಪ್ರಾವಿಷನ್ ಇರುತ್ತೆ. BSNL ಆಫೀಸಿಂದಲೇ ನೀವು ಪೇ ಮಾಡ್ಬೋದು. ಹಾಗಾಗಿ BSNL ಸಂಬಂಧಪಟ್ಟಂಗೆ ಒಂದಷ್ಟು ಪ್ರೆಸ್ ಮೀಟ್ ಕೊಡಿ. ಯಾಕೆಂದರೆ ಇವತ್ತು BSNL ಹಾಳು ಮಾಡಿರೋದೇ ಅಧಿಕಾರಿಗಳು ನೀವು. BSNL officer ಯಾರು ವರ್ಕ್ ಇರ್ತಾರೆ, ಟೆಲಿಫೋನ್ ಎಕ್ಸ್ಚೇಂಜಸ್ಸು ನೀವುಗಳೇ. ಯಾವನೇ ಅವನಿಗೂ ನೆಟ್ವರ್ಕಿಂಗ್ ಫ್ರಾಂಚೈಸಿ ಕೊಡ್ತೀರಾ, ನನ್ನ ಮಕ್ಕಳು ನೆಟ್ಟಿಗೆ ಕೆಲಸ ಮಾಡಲ್ಲ. ಹೋಗಿ ನೋಡಿ ನೀವು ಯಾವ ಸರ್ಕಾರಿ ಕಚೇರಿಗಳು ಕೂಡ BSNL work ಆಗದಿದ್ದಂಗೆ ಮಾಡಿದ್ದೀರ ನೀವು. ಅದ್ರ ಬಗ್ಗೆ ದೊಡ್ಡ ಸುದ್ದಿ ಕೂಡ ಮಾಡಿದ್ದೆ ನಾನು ಬನ್ನೂರು ಹೋಬಳಿ ನರಸೀಪುರ ತಾಲೂಕಲ್ಲಿ. ಹಾಗಾಗಿ BSNL ಬಗ್ಗೆ ಹೆಮ್ಮೆ ಇಟ್ಕೊಂಡು ಸಂಬಂಧಪಟ್ಟಂಥ ಅಧಿಕಾರಿಗಳಿಂದ ಎಷ್ಟಾಪಟ್ಟಿ ಮಾಡೋ ಕೆಲಸ ಮಾಡಬೇಕು. ನಮಸ್ಕಾರ.